ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ Hosakeri ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸಕ್ರಿಯ ರಾಜಕಾರಣದಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿರುವಂತಹ, ಜೊತೆಗೆ ಇವರು Hosakeri ಗ್ರಾಮ ಪಂಚಾಯಿತಿಯಲ್ಲಿ ಮೂರು ಅವಧಿಗೆ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಜೊತೆಗೆ ಒಮ್ಮೆ ಉಪಾಧ್ಯಕ್ಷರಾಗಿ ಹಾಗೂ ಹಾಲಿ ಅಧ್ಯಕ್ಷರಾಗಿಯೂ ಕೂಡ ಒಂದು ಸೇವೆಯನ್ನ ಸಲ್ಲಿಸ್ತಿದ್ದಾರೆ. ಜೊತೆಗೆ ಇವರು ಸ್ವಾಮಿ ವಿವೇಕಾನಂದ ಯುವಕ ಮಂಡಳ Chikkatadashi ಇದರಲ್ಲಿ ಒಂದು ಮೆಂಬರ್ ಆಗಿ, ಜೊತೆಗೆ ಊರಿನ ಒಂದು ದೇವಸ್ಥಾನಗಳಾದಂತ ಶ್ರೀ ಮಾರುತೇಶ್ವರ ದೇವಸ್ಥಾನ ಕಮಿಟಿಯ ಒಂದು ಸದಸ್ಯರಾಗಿ, ಜೊತೆಗೆ ಗ್ರಾಮ ದೇವತೆ ಶ್ರೀ ದುರ್ಗಾ ದೇವಿ ದೇವಸ್ಥಾನ ಕಮಿಟಿಯ ಸದಸ್ಯರಾಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸ್ತಿರುವಂತಹ, ಜೊತೆಗೆ ಕಾಂಗ್ರೆಸ್ ಈ ಭಾಗದ ಮುಖಂಡರು ಆಗಿರುವ ಶ್ರೀಯುತ ರಮೇಶ್ ಬಸಲಿಂಗಪ್ಪ ಹೊಳೆನ್ನವರ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ.
ರಮೇಶ್ ಸರ್, ಸಕ್ರಿಯ ಒಂದು ಸಾಮಾಜಿಕ ಸೇವೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಆಯಿತು.
ಹೌದು ಸರ್.
ಈ ಭಾಗದ ಕಾಂಗ್ರೆಸ್ ಮುಖಂಡರು ಕೂಡ ರಾಜಕಾರಣದಲ್ಲಿ ಈಗ ಕಂಟಿನ್ಯೂ ಮೂರು ಅವಧಿ ತಾವು ಒಂದು ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದೀರಿ.
ಹಾಂ ಹೌದು ಸರ್. ಹೌದು ಸರ್.
ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು.
ಹಾಂ ಬನ್ನಿ.
ಆದ್ರೂ ಕೂಡ ತಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರ ಮುಂದೆ.
ಹ್ಞೂ ರಮೇಶ್ ಬಸಲಿಂಗಪ್ಪ ಹೊಳೆಯನ್ನವರ್, Hosakeri ಗ್ರಾಮ ಪಂಚಾಯತಿಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ತಮ್ಮ ಹೆಸರು ಹೇಳಿ ಸರ್. ಹಾ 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 ತಮ್ಮ ಒಂದು ಪ್ರಾರಂಭದ ದಿನಗಳೆಲ್ಲ ಹೇಗಿದ್ದು ಸರ್? ಎಜುಕೇಶನ್ ಎಲ್ಲ ಎಲ್ಲಾಯ್ತು?
ಎಜುಕೇಷನ್ ಫಸ್ಟ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಇದು Ramdurga government hospital.
ಹ್ಮ್ ಹಾ Okay okay okay. ಜೊತೆಗೆ ಈಗ ಹೇಗೆ ಸರ್, ಈಗ ಎಲ್ರದ್ದು ಯುವಕರದ್ದು ಒಂದು ಕನಸಿರ್ತದೆ, ನಾನೊಂದು ಓದ್ಕೊಂಡೆಲ್ಲ ಬಿಸ್ನೆಸ್ ಮಾಡಬೇಕು ಇಲ್ಲ ನೌಕರಿ ಮಾಡ್ಬೇಕಂತ. ತಾವು ಈ ಒಂದು ಸಾಮಾಜಿಕ ಸೇವೆಯಲ್ಲಿ ಬರ್ತೀರಿ, ಹೇಗೆ ಅದು ಬಂತು?
ಅವಾಗ ಮೊದಲೇಕ ಎನ್ ವಿ ಪಾಟೀಲ್ರವರು ಎಮ್ ಎಲ್ ಎ ಕ್ಷೇತ್ರಕ್ಕೆ ನಿಂತು, ಅವರು ನಮ್ಮ ಅಲ್ಲಿ ಪಕ್ಕದಲ್ಲಿ ಸುನ್ನಾಳ್ ಗ್ರಾಮದವರು, ಅವರು ಕಾಂಗ್ರೆಸ್ಸಕ್ಕೆ ನಿಂತರಲ್ಲ, ಅವಾಗಿಂತ ರಾಜಕೀಯದೊಳಗೆ ಸಕ್ರಿಯನಾಗಿ ಸೇವೆ ಸಲ್ಲಿಸ್ಕೊತಾ ಬಂದು, ಆ ನಂತರ ನಾವು ಕಾಂಗ್ರೆಸ್ ಪಾರ್ಟಿಯಲ್ಲಿ ಬಂದು ಒಂದು ಎರಡು ಸಾವಿರದ ಹತ್ತರಲ್ಲಿ
ಹಾ ಓಕೆ. ಹ್ಮ್ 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 ಹ್ಮ್
ಗ್ರಾಮ ಪಂಚಾಯತಿ ಎಲೆಕ್ಷನ್ Hosakeri ಗ್ರಾಮ ಪಂಚಾಯತಿಗೆ ನಿಂತೆ.
ಓಕೆ. ಹಾ
ಆ ಬಾರಿನೂ ಗೆದ್ದು ಬಂದೆ.
ಹಾ
ಆ ನಂತರ ಎರಡು ಸಾವಿರದ ಹದಿನೈದರಲ್ಲಿ
ಪ್ರಥಮ ಬಾರಿಗೆ ನಿಂತು ಗೆದ್ದು ಬಂದ್ರಿ ಸರ್.
ಗೆದ್ದು ಬಂದೀವಿ ಸರ್.
ಓಕೆ.
ಎರಡನೇ ಅವಧಿ, ಎರಡನೇ ಬಾರಿ ಎರಡು ಸಾವಿರದ ಹದಿನೈದರಲ್ಲಿ ಮತ್ತೆ ನಿಂತೆ ಸರ್.
ಹಾ ಹ್ಮ್ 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 ಹ್ಮ್
ಮತ್ತೆ ಆರಿಸಿ ಬಂದು ಉಪಾಧ್ಯಕ್ಷನಾಗಿ ಐದು ವರ್ಷ ಕಾರ್ಯನಿರ್ವಹಿಸಿದ್ದೆ. ಆ ನಂತರ ಇಪ್ಪತ್ತರಲ್ಲಿ ಸರ್
ಹ್ಮ್
ಮತ್ತೆ ನಿಂತು ಗೆದ್ದು ಬಂದು ಅಧ್ಯಕ್ಷನಾದೆ ಒಂದನೇ ಅವಧಿ.
ಹ್ಮ್ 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 ಹ್ಮ್
ಒಂದನೇ ಅವಧಿ ಅಧ್ಯಕ್ಷನಾಗಿ ಮತ್ತೆ ಎರಡನೇ ಅವಧಿಗೆ ಫಸ್ಟ್ನೇ ಅವಧಿಗೆ ಸಾಮಾನ್ಯ ಸೀಟ್ ಬಂದಿತ್ತು, ಸಾಮಾನ್ಯ ವರ್ಗ ಬಂದಿತ್ತು.
ಹ್ಮ್ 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 ಓಕೆ.
ಎರಡನೇ ಅವಧಿಗೆ ಬ ವರ್ಗ ಬ ವರ್ಗ ಬಂದಿತ್ತಲ್ಲ, ಆ ನಂತರ ಅದನ್ನ ಸರ್ಟಿಫಿಕೇಟ್ ಹಚ್ಚಿ ಬ ವರ್ಗ ಸರ್ಟಿಫಿಕೇಟ್ ಹಚ್ಚಿ ಮತ್ತೆ ಎರಡನೇ ಬಾರಿಗೂ ಅಧ್ಯಕ್ಷನಾದೆ.
ಹ್ಮ್ ಹಾ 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 ಹ್ಮ್ ಓಕೆ. ಕಾಂಗ್ರೆಸ್ ಪಕ್ಷನೇ ಯಾಕೆ ಇಷ್ಟ ಆಯ್ತು ಸರ್ ತಮಗೆ?
ಸರ್, ನಾವು ಬಡ್ಡ್ಯಾಗಿದ್ದ ಅದ ಪಕ್ಷದೊಳಗೆ ಬಂದೇವಿ.
ಹಾ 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 ಅವ್ರು ಮಾಡಿದಂತ ಏನೆಲ್ಲ ಕೆಲಸ?
ಮೊದಲು ಏ ಕೆಲಸ ಮಾಡಿದಾರೆ ಸರ್ ಎಮ್ ಎಲ್ ಎ ಅವರು ಕೆಲಸ.
ಹಾ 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 ಹಾ
ನಾವು ಇಲ್ಲಿ ಊರಾಗೆಲ್ಲ ಸಿ ಸಿ ರೋಡ್ ಆಗ್ಬೇಕಾದ್ರೆ, ಪೇವರ್ ಬ್ಲಾಕ್ ಹಾಕ್ಬೇಕಾದ್ರೆ ಬೆಂಗ್ಳೂರಿಗೆ ಹೋಗಿ ಎಮ್ ಎಲ್ ಎರ್ನ ಭೇಟಿಯಾಗಿ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಮಟ್ಟ ಅನುದಾನ ಹಾಕಿಸ್ಕೊಂಬಂದು ಎಲ್ಲ ಊರೊಳಗೆ ಪೇವರ್ ಬ್ಲಾಕು ಸಿ ಸಿ ಎಲ್ಲ ಮಾಡಿಸ್ಕೊಂಬಂದೀವಿ ಸರ್.
ಹ್ಮ್ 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 ಓಕೆ. ಹ್ಮ್ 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 ಆ ತಾವು ಪ್ರಥಮ ಬಾರಿಗೆ ಗೆದ್ದು ಬರ್ತೀರಿ ಸರ್, ಅವಾಗ ಎಷ್ಟು ಖುಷಿ ಆಯ್ತು ಸರ್ ತಮ್ಗೆ?
ಹಾಂ, ಖುಷಿ ಆಯ್ತು ಸರ್, ಖುಷಿ ಆಯ್ತು.
ಹಾ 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 ಹೆಂಗೆ ಅಂತಂದ್ರೆ?
ನಾ ಮತ್ತೆ ಎರಡನೇ ಅವಧಿಗೆ ಬೇಡ ಅಂತ ಏನಿ, ಮತ್ತೆ ಬೇರೆದಾರನ್ನ ಮಾಡೋಣ ಅಂತ ಏನಿ, ಇಲ್ಲ ಯಾರು ಬೇಡ ಹಿಂಗೆ ಹಿಂಗೆ ಅಂತೇಳಿ ಊರಿನ ಜನ ಎಲ್ಲ ಹಿರಿಯರ ಹತ್ತಿ ಕೂಡಿ ಮತ್ತೆ ಹೊಳ್ಳಿ ರಿಟರ್ನ್ ನಮ್ಮನ್ನೇ ಇದನ್ನು ಮಾಡಿದ್ರು.
ಹಾ ಹಾ ಹ್ಮ್ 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 Hosakeri ಗ್ರಾಮ ಪಂಚಾಯತಿಯಲ್ಲಿ ಈಗ ಮೂರು ಅವಧಿಗೆ ತಾವು ಮೆಂಬರ್.
ಹೌದು ಸರ್.
ಈಗ ಪ್ರತಿ ಒಂದು ಗ್ರಾಮ ಏನ್ ಬರ್ತದೆ ತಮಗೆ, ಆ ಎಷ್ಟು ಹಳ್ಳಿ ಬರ್ತದೆ?
ಹ್ಞೂ, ಐದು ಹಳ್ಳಿ ಬರ್ತದೆ,
ಹಾ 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 ಆ, ಈಗ ಸದಸ್ಯರೆಲ್ಲ ಎಷ್ಟು ಜನ ಇದ್ದೀರಿ?
ಹನ್ನೆರಡು ಜನ ಸರ್.
ಈಗ ಪ್ರತಿಯೊಂದು ಗ್ರಾಮದ ಎಲ್ಲಾ ಸಮಸ್ಯೆಗಳನ್ನು ಕೂಡ ತಾವು ಅರ್ಥವರು, ಉಪಾಧ್ಯಕ್ಷರಿಗೆ ಕೂಡ ಸೇವೆಯನ್ನು ಸಲ್ಲಿಸಿದಿರಿ.
ಹೌದು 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 ಸರ್,
ಈಗ ಅವರಿಗೆ ಪ್ರಮುಖವಾಗಿ ಒಂದು ಸಿ ಸಿ ರೋಡ್ಗಳನ್ನ ಮಾಡಿಕೊಡ್ಬೇಕು ಸರ್, ಮೂಲಭೂತ ಸೌಕರ್ಯಗಳು.
ಹೌದು ಸರ್.
ಈಗ ಎಲ್ಲ ಒಂದು ಊರಲ್ಲಿ ಸಿ ಸಿ ರೋಡ್ ಆಗಿದೆಯಾ?
C C road almost all ಆಗ್ಯಾವ ಸರ್.
ಹಾ
ಒಂದಿಷ್ಟು ಎಸ್ ಸಿ ಎಸ್ ಟಿ ಫಂಡಿನಲ್ಲಿಯೂ ಆಗ್ಯಾವು.
ಹಾ
ಈಗ ನಾವು ಮೊನ್ನೆ N R G M G N R G ಒಳಗೆ ಒಂದು ಐವತ್ತು ಲಕ್ಷ ರೂಪಾಯಿದ್ದು ಎಮ್ ಎಲ್ ಎ ಅವ್ರ ಕಡೆ ಹೇಳಿ ಸ್ಪೆಷಲ್ ಆಗಿ ಸಿ ಒ ಅವ್ರಿಗೆ ಹೇಳಿ ಐವತ್ತು ಲಕ್ಷ ರೂಪಾಯಿದ್ದು ನಮ್ಮ ಒಟ್ಟು ಗ್ರಾಮ ಪಂಚಾಯತಿ ಐದು ಹಳ್ಳಿ ಕೂಡಿ ಐವತ್ತು ಲಕ್ಷ ರೂಪಾಯಿದ್ದು ಒಂದು ಕ್ರಿಯಾಯೋಜನೆ ತಯಾರು ಮಾಡಿ ಅಪ್ರೂವಲ್ ತೊಗೊಂಬಂದು ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಐತೆ ಸರ್.
ಹಾ ಹ್ಮ್ ಓಕೆ. ಹಾ ಹಾ ಹ್ಮ್ ಓಕೆ. ಹಾ ಓಕೆ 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 ಹಾ ಹ್ಮ್ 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 ಹ್ಮ್
ಒಂದೊಂದು ವರ್ಕಿಗೆ ಐದೈದು ಲಕ್ಷ ಆರಾರು ಲಕ್ಷ ಹಾಕಿ ಸಿ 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 ಚರಂಡಿ ಅಲ್ಲಿ, ಒಳ್ಳೆ ಸಿ ಸಿ ರೋಡ್ ಅಲ್ಲಿ ಇವನ್ನೆಲ್ಲ ಮಾಡೋಕೆ ಅಪ್ರೂವಲ್ ತೊಗೊಂಬಂದೇವು.
ಹ್ಮ್ ಹ್ಮ್ ಓಕೆ. ಇದೊಂದು ಕೆಲಸ ಸಕ್ಸಸ್ ಆದ್ರೆ ಸುಮಾರೆಲ್ಲ ಕಂಪ್ಲೀಟ್ ಆದಂಗೆ ಆಗುತ್ತಾ ಸರ್?
ಅದಾವೆ ಸರ್, ಇನ್ನೂ ಮೈನರ್ ಅದಾವು. ಈಗ ಸರ್ಕಾರದಲ್ಲಿ ದುಡ್ಡು ಇಲ್ಲ ಈಗ, ಹ್ಞೂ ಹಿಂಗಾಗಿ
ಹಾ ಹಾ okay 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 but ಹೆಚ್ಚಿನ ಪ್ರಮಾಣದಲ್ಲಿ ಕಂಪ್ಲೀಟ್ ಆದಂಗೆ ಆಗುತ್ತೆ.
ಹಾಂ ಹಾಕವ್ ಸರ್.
ಓಕೆ. ಜೊತೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಹೇಗಿದೆ ಸರ್?
ಕುಡಿಯೋ ನೀರಿನ ವ್ಯವಸ್ಥೆ ಅಲ್ಲೇ ಇಲ್ಲಿಂದ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ಕಾಕ್ನೂರು ಏರಿಯಾ ಐತೆ ಸರ್.
ಹ್ಮ್ ಹಾ ಹ್ಮ್ ಹ್ಮ್
ಅಲ್ಲಿ ಒಂದು ಬೋರ್ವೆಲ್ ಐತಿ, ಅಲ್ಲಿಂದನೂ ಕುಡಿಯಾಕ ನೀರು ಬರ್ತಾವೆ. ಇಲ್ಲಿ ಹೊಳಿ ಹಂಪಿ ಹೊಳಿ ಬ್ರಿಡ್ಜ್ ಅಂತ ಒಂದು ಜಾಕೋಲ್ ಟೈಪ್ ರಿಂಗಿನ ಬಾವಿ ಟೈಪ್ ಐತಿ, ಅಲ್ಲಿಂದನೂ ಬರ್ತಾವೆ sir.
ಹ್ಮ್ ಹ್ಮ್ Okay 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 ಸುತ್ತಮುತ್ತಲ ಎಲ್ಲ ಸರ್ ಯಾವ ತರ ಇದೆ ಎಲ್ಲ ಕೃಷಿ ಚಟುವಟಿಕೆ, ಅದಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಹೇಗೆ ಸರ್?
ನೀರಿನ ವ್ಯವಸ್ಥೆ ಎಲ್ಲ ಬೋರ್ವೆಲ್ ಅದಾವೆ ಸರ್.
ಹಾ
ಇವು ಹೊಳಿ ನೀರು ಬರ್ತೈತಿ ಇವೆಲ್ಲ.
ಹಾ ತಮಗೆ ಅಂತಂದ್ರೆ ಒಂದು ಹೊಳೆ ಕೂಡ ಹತ್ರ ಆಗುತ್ತೆ.
ಹಾಂ, ಇಲ್ಲೇ ಹತ್ತಿರ ಆಗತ್ತೆ ಸರ್.
ಹಾ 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 ಅದರಿಂದನೂ ಕೂಡ ನೀರಿಂದೆಲ್ಲ ಅನುಕೂಲಕರ ಕೆಲಸ ಕಾರ್ಯ ನಡೀತದೆ.
ಅನುಕೂಲ ಆಗತ್ತೆ, ಅನುಕೂಲ ಆಗತ್ತೆ ಸರ್.
ಜೊತೆಗೆ ಈ ಭಾಗದಲ್ಲಿ ಹೆಚ್ಚು ಕೃಷಿ ಚಟುವಟಿಕೆ ಕೂಡ ಇದೆ.
ಹೌದು ಸರ್.
ರೈತರಿಗೆ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದೀರಿ?
ಏನಿಲ್ಲ ಸರ್.
ಅವರಿಗೆ ಕೃಷಿ ಹೊಂಡ ಬರ್ತದೆ, ಬದುಗಳ ನಿರ್ಮಾಣ ಬರ್ತದೆ, ಮತ್ತೆ ದನದ ಕೊಠಡಿ, ಮೇಕೆಗಳ ಶೆಡ್, ಹಾ ಈ ತರ ಎಲ್ಲ ಏನೆಲ್ಲ ಕೆಲಸ ಮಾಡಿಕೊಟ್ಟಿದ್ದೀರಿ?
ಹಾಂ, ಕೃಷಿ ಹೊಂಡ ಬರ್ತಾವೆ, ಬದು ನಿರ್ಮಾಣ ಬರ್ತಾವೆ. ಹೌದು ಸರ್. ಈಗ ಹಳ್ಳ ಹೂಳೆತ್ತು ಅಂದ್ರೇನು, ಹಳ್ಳ ಹೂಳೆತ್ತೋದ್ರಿಂದ ಏನಾಗತ್ತೆ ಸರ್, ಹೊಲದೊಳಗೆ ನೀರು ಬರಂಗಿಲ್ಲ, ಹಳ್ಳ ಸ್ವಚ್ಛ ಇರಂಗಿಲ್ಲ, ಇಂಥವೆಲ್ಲ ರೈತರಿಗೆ ಅನುಕೂಲ ಆಗುವಂಗೆ ಮಾಡಿ.
ಹಾ. ಹ್ಮ್ ಹ್ಮ್ ಹಾ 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 ಹ್ಮ್ ಆ ಒಂದು ಮಹತ್ವಾಕಾಂಕ್ಷೆ ಯೋಜನೆ ನರೇಗಾ, ಅದರಿಂದ ಬಹಳ ಚಲೋ ಆಗಿದೆಯಾ ಸರ್?
ಹಾಂ, ಏನು ಚಲೋ ಆಗೈತೆ ಸರ, ಅಷ್ಟೊಂದು ಇದು ಇಲ್ಲ.
ಹಾ ಹಾ ಓಕೆ.
ಏನು ದುಡಿಯೋರು ಒಂದು ಸ್ವಲ್ಪ ಇದನ್ನ ಮಾಡ್ತಾರೆ, ಮತ್ತೇನು ಸಹಕರಿಸ್ಕೊಂಡು ಹೋಗೋದು ಸರ್.
ಹಾ ಹಾ ಈಗ ಊರಲ್ಲಿ ಒಂದು ಕೆರೆಯಲ್ಲಿ ಹೂಳೆತ್ತುದಾಗ್ಲಿ, ಹಳ್ಳವನ್ನು ಅದು ಹೂಳೆತ್ತೆಲ್ಲ ಕ್ಲಿಯರ್ ಮಾಡೋದಾಗ್ಲಿ, ಅದರಿಂದ ಎಲ್ಲ ಅನುಕೂಲ ಆಗಿದೆಯಾ ಸರ್?
ಹಾಂ ಸರ್, ಹೌದು ಸರ್. ಹಾಂ, ಅನುಕೂಲ ಆಗಿದೆ ಸರ್.
ಹಾ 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 ಮತ್ತೆ ರೈತರಿಗೆ ನಮ್ಮ ಹೊಲ ನಮ್ಮ ದಾರಿ, ಈ ಕಡೆ ಕಬ್ಬೆಲ್ಲ ಜಾಸ್ತಿ ಇದೆ, ಹೊಲದಿಂದ ಈಗೆಲ್ಲ ಟ್ರ್ಯಾಕ್ಟರ್ ಎಲ್ಲ ಹೋಗ್ಬೇಕಂದ್ರೆ ಮಾಡ್ಕೊಡ್ಬೇಕು.
ಹೌದು ಸರ್, ಮಾಡಿದೀವಿ ಸರ್. ಹಾಂ ಹಾಂ ಮಾಡಿದೀವಿ ಸರ್, ಅವ್ನು ಅವನ್ನೆಲ್ಲ ಮಾಡಿದೀವಿ.
ಹಾ ಓಕೆ.
ಹಾಂ
ಜೊತೆಗೆ ತಾವೀಗ ಒಂದು ದೇವಸ್ಥಾನ ಕಮಿಟಿಯ ಮೆಂಬರ್ ಕೂಡ.
ಹಾಂ
ಪ್ರತಿ ಒಂದು ದೇವಸ್ಥಾನದ ಎದುರುಗಡೆ ಹೈ ಮಾಸ್ಕ್ ಗಳನ್ನ ಹಾಕ್ಬೇಕು, ಜೊತೆಗೆ ಬೀದಿ ದೀಪಗಳನ್ನು ಕೂಡ ಹಾಕ್ಬೇಕು ಅಂತ.
ಹೌದು ಸರ್, ಹೌದು ಸರ್. I mask ಹಾಕ್ಸಿದೀವಿ ಸರ್, ಹಾಕ್ಸಿದ್ವಿ.
ಈ ಕೆಲಸ ಯಾವ ತರ ನಡೀತದೆ? ಹಾ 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 okay.
I mask I mask ಏನಾಗ ಇಲ್ಲಿ ಮಾರುತೇಶ್ವರ ದೇವಸ್ಥಾನದ ಮುಂದೆ ಹಾಕಿದ್ವಿ.
ಎಲ್ಲೆಲ್ಲಿ ಯಾವ್ಯಾವ ಗುಡಿ ಎದುರುಗಡೆ ಹಾಕಿದಿರಿ? ಹಾ.
ಹ್ಮ್ ಅಂದ್ರೆ ಸರ ಈ ಸಲ ಕ್ರಿಯಾಯೋಜನದೊಳಗೆ ಹದಿನೈದನೇ ಹಣಕಾಸಿನೊಳಗೆ ಇಟ್ಕೋಬೇಕಂತೇಳಿ ಐಮಾಕ್ ಐಮಾಸ್ಕದ್ದು ಇದು ಆಯಿತು.
ಹ್ಮ್ ಹ್ಮ್ ಹಾ.
ಈಗ Chikkatadashi, Hosakeri, ಕರಡಿಗುಡ್ಡ ಆ ಅಮೌಂಟಿಗೆ ತಕ್ಕಂತೆ ಇಟ್ಕೊಂಡು ಇನ್ನೆರಡು ಹಳ್ಳಿ ಉಳಿದೇವು ಸರ್.
ಹ್ಮ್ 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 ಓಕೆ. ಹಾ.
ಅವನಿಗೆ ಮತ್ತೆ ಕ್ರಿಯಾಯೋಜನೆ ಮಾಡ್ತೀವಲ್ಲ ನೆಕ್ಸ್ಟ್, ಅವಾಗ ಚಿಕ್ಕ ಹಿರೇತಡಿಸಿ ಮತ್ತು ಬೆನ್ನೂರು ಇವೆರಡನ್ನೂ ಇಟ್ಕೋಬೇಕಂತ ಮಾಡೀವಿ ಸರ್.
ಹ್ಮ್ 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 ಹ್ಮ್
ಈಗ ಮೂರು ಊರಾಗ ಕುಂದಿರ್ಸೀವಿ ಸರ್.
ಓಕೆ. ತುಂಬಾ ಸಂತೋಷ ಸರ್. ಜೊತೆಗೆ S C S T fund ಅಲ್ಲಿ ಕೂಡ ಅವ್ರಿಗೆ ರಿಸರ್ವೇಶನ್ ಬರ್ತದೆ.
ಹಾಂ, ರಿಸರ್ವೇಷನ್
ಅದರಲ್ಲಿ ಅವರಿಗೆ ವಿಶೇಷವಾಗಿ ಏನ್ ಕೆಲಸ ಮಾಡಿಕೊಟ್ಟಿದ್ದಾರೆ?
ಇವ್ರಿಗೆ ಆ
ಕೆಲವು ಕಡೆ ಅವರಿಗೆ ಮಕ್ಕಳಿಗೆಲ್ಲ ಕಂಪ್ಯೂಟರ್ ಕೊಡೋದಾಗ್ಲಿ, ಇಲ್ಲ ಕೆಲವು ಕಡೆ ಅವ್ರಿಗೆ ಸ್ಪೆಷಲ್ ಆಗಿ ಗಟರದ ವ್ಯವಸ್ಥೆ ಒಂದು ಅದೇ.
ಹಾಂ ಗಟ್ರದ ಗಟ್ರ ದೇವಸ್ಥಾನ ಮಾಡೀವಿ ಸರ್.
ಹಾ ಹಾ
ಅವು ಒಬ್ಬೊಬ್ಬರಿಗೆ ಬಡವ ಮಕ್ಕಳು ಇರ್ತಾರಲ್ಲ, ಸ್ಕೂಲ್ ಫೀ, ಈ ಸ್ಕಾಲರ್ಶಿಪ್ಪು, ಇದನ್ನ ಸ್ಕೂಲ್ ಫೀ ಕಟ್ಟಕ್ಕಾಗಂಗಿಲ್ಲ.
ಹಾ ಹ್ಮ್ ಓಕೆ. ಹಾ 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 ಹಾ
ಅವ್ರು ರಸೀಟಿ ತಂದು ಕೊಟ್ರೆ ನಾವು ಅವ್ರ ಚೆಕ್ ಕೊಟ್ಟು ಎಲ್ಲ ಇದನ್ನ ಮಾಡಿದ್ದೀವಿ ಅವ್ರವ್ರ ಫಂಡಿನೊಳಗೆ.
ಓಕೆ. ಹಾ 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 ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀರಿ.
ಹಾಂ ಮಾಡಿದ್ದೀವಿ. ಮತ್ತು ಹೊಳ್ಳ ಹೊಳ್ಳೆಯ ಗುಡಿ ಹತ್ರ ಇದು ಸೋಲಾರ ಇವನ್ ಕುಂದ್ರಿಸೋ ವ್ಯವಸ್ಥೆ ಮಾಡಿದ್ದೀವಿ ಸರ್.
ಹಾ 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 ಓಕೆ ಓಕೆ ಓಕೆ. ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಸರ್ ಸಮುದಾಯ ಭವನಗಳೇನಾದ್ರೂ ಮುಂಚೆ ಇದಾವೋ, ಇಲ್ಲ ತಮ್ಮ ಒಂದು ಅಧ್ಯಕ್ಷದ ಅವಧಿಯಲ್ಲಿ ಏನಾದ್ರೂ ಕಟ್ಟಿದ ಏನಾದ್ರೂ ಇದೆಯೋ ಹೇಗೆ?
ಗ್ರಾಮ ಪಂಚಾಯತ್ ಎಮ್ ಎಲ್ ಎ ಅವ್ರ ಫಂಡಿನಲ್ಲೇ ನಾವು ಕಟ್ಸಿದ್ದೀವಿ ಸರ್.
ಓಕೆ.
ಅದಾವೆ ಸರ್.
ಯಾಕಂದ್ರೆ ಈಗ ಸಾಕಷ್ಟು ಬಡ ಜನತೆನೂ ಇರ್ತಾರೆ, ಮದುವೆ ಮುಂಜಿ ಅಂತ ಬಂದ್ರೆ ಚೌಟ್ರಿಲಿ ಮಾಡ್ಲಿಕ್ಕೆ ಆಗಲ್ಲ.
ಹೌದು ಹೌದು ಸರ್. ಹೌದು ಸರ್. ಹೌದು ಸರ್.
ಹಾ, ಹಂಗಾಗಿ
ಈಗ ಅಂಬೇಡ್ಕರ್ ಸಮುದಾಯ ಭವನ ಅಂತೇಳಿ ಫಸ್ಟ್ನೇ ಅವಧಿಯಲ್ಲಿ ನಮ್ಮ ಎಮ್ ಎಲ್ ಎ ಅವರು ಅಶೋಕ್ ಪಠಾಣ್ ಅವರು ಇದ್ದಾಗ ಹನ್ನೆರಡು ಲಕ್ಷ ರೂಪಾಯಿ ಅವ್ರಿಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಸಮುದಾಯ ಭವನ ಹಾಕಿಸ್ಕೊಟ್ಟಿವಿ, ಅಂಬೇಡ್ಕರ್ ಅವರ ಭವನ ಅಂತೇಳಿ.
ಹಾ. ಓಕೆ. ಹಾ. ಓಕೆ. ಓಕೆ.
ಮತ್ತು ನಮ್ಮಲ್ಲಿ ಮಾರುತೇಶ್ವರ ದೇವಸ್ಥಾನಕ್ಕೂ ಐದು ಲಕ್ಷ ರೂಪಾಯಿ ಹಾಕ್ಯಾರ.
ಹಾ.
ಈ ಸುಮಾರು ಅಷ್ಟು ಈ ಗ್ರಾಮ ದೇವತೆಗೂ ಐದು ಲಕ್ಷ ಹಾಕ್ಯಾರ.
ಹ್ಮ್. ಓಕೆ.
ಇಲ್ಲೆಲ್ಲ ಹಳ್ಳಿಯಾಗ ಆಲ್ಮೋಸ್ಟ್ ಆಲ್ ದೇವಸ್ಥಾನಕ್ಕೆ ಎಲ್ಲ ಫಂಡ್ ತೊಗೊಂಬಂದಿದ್ದೀವಿ ಸರ್.
ಹ್ಮ್ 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 ತುಂಬಾ ಸಂತೋಷ ಸರ್. ಜೊತೆಗೆ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಕೂಡ ಮಾಡ್ಬೇಕು ಸರ್, ದವಾಖಾನೆ.
ಹಾಂ ಹಾಂ ಹೌದು ಸರ್.
ಆ, ದವಾಖಾನೆ ಏನಾದ್ರೂ ಇದೆಯೋ, ಅದು ಯಾವ ತರ ಕಾರ್ಯನಿರ್ವಹಿಸ್ತಾ ಇದೆ, ಇಲ್ಲ ತಮ್ಮಿಂದ ಏನಾದ್ರೂ ಒಂದು ಕಾಳಜಿ ವಹಿಸಿ ಈಗ ಮತ್ತೆ ಅದು ಏನಾದ್ರೂ ಒಂದು ಒಳ್ಳೆ ಡಾಕ್ಟರ್ನಿಟ್ಟು ಆ ತರ ವ್ಯವಸ್ಥೆ ನಡೆದಿದೆ ಹೇಗೆ?
ಇಲ್ಲಿ ನಮ್ಮ ಇದಕ್ಕಂತಂದ್ರೆ ಮುದುಕೈ ಬರುತ್ತೆ ಸರ್.
ಹಾ.
ಮುದುಕೈ ಇದು ಬರುತ್ತೆ, ಅಲ್ಲಿಗೆ ಹೋಗ್ತಾರೆ ಸರ್. ಇಲ್ಲಿ ಸೊರೆಬಾಣ ಸಮೀಪ ಆಗತ್ತೆ, ಇಲ್ಲಿಂದ ಐದು ಕಿಲೋಮೀಟ್ರ್ ಆಗತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಹೋಗಿ ತೋರ್ಸ್ಕೊಂಬರ್ತಾರೆ. ಗೋ ಇಲ್ಲ ಸರ್,
ತಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇಲ್ವಾ ಸರ್? ಅದು ಮುಂದೆ ಏನಾದ್ರೂ ಮಾಡುವಂತ ಯೋಜನೆ ಇದೆಯಾ ಸರ್ ಹೇಗೆ?
ಮಾಡುವಂಥ ಯೋಜನೆ ಇದೆ ಸರ್.
ಹಾ.
ಅವರು ಹೋಬಳಿ ಮಟ್ಟದಲ್ಲಿ ಅಂತೇಳಿ ಎರಡು ಪಂಚಾಯತಿ ಮೂರು ಪಂಚಾಯತಿ ಸೇರಿಸ್ಕೊಂಡು ಹೋಬಳಿ ಮಟ್ಟದಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಇದನ್ನ ಮಾಡ್ಯಾರ ಸರ್.
ಓಕೆ. ಹ್ಮ್. ಮಾಡುವಂತ ವಿಚಾರ ಇದೆ ಸರ್.
ಹಾಂ ಸರ್,
ಬಟ್ ಈಗ ನಿಮ್ಗೆಲ್ಲ ಸ್ವಲ್ಪ ಸಮೀಪನೂ ಕೂಡ ಆಗ್ತದೆ.
ಸಮೀಪ ಆಗತ್ತೆ ಸರ್.
ಓಕೆ. ಶೈಕ್ಷಣಿಕವಾಗಿ ವಿಚಾರ ಮಾಡೋದಾದ್ರೆ ತಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತ ಒಂದು ಪ್ರೈಮರಿ ಸ್ಕೂಲ್, ಅಂಗನವಾಡಿ ಇಲ್ಲ ಹೈಸ್ಕೂಲ್ಗಳು, ಅಲ್ಲಿ ಒಂದು ಕಾಂಪೌಂಡ್ ವ್ಯವಸ್ಥೆ, ಮಕ್ಕಳಿಗೆ ಬಿಸಿ ಊಟ ಇರ್ತದೆ, ಅವರಿಗೊಂದು ಕುಡಿ ನೀರಿನ ವ್ಯವಸ್ಥೆ, ಮತ್ತೆ ಹೈಟೆಕ್ ಶೌಚಾಲಯ, ಇಂಥದ್ದೆಲ್ಲ ಯಾವ ತರ ಆಗಿದೆ?
ಹ್ಞೂ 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 ಮಾಡಿದ್ದೀವಿ ಸರ್. ಹ್ಞೂ ಈ ಸಾಲಿ ಕಂಪೌಂಡ್ ಇದ್ದಿದ್ದಿಲ್ಲ ಸರ್ ಇಲ್ಲಿ.
ಹಾ.
ಮತ್ತು ಅದನ್ನ ಏಳು ಲಕ್ಷ ರೂಪಾಯಿ ಎನ್ ಆರ್ ಜಿ ಒಳಗಿಟ್ಟು ಈಗ ಮುಗಿಯೋ ಹಂತಕ್ಕೆ ಬಂದದ ಸರ್.
ಹ್ಮ್. ಹ್ಮ್ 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 ಹ್ಮ್.
ಕಂಪೌಂಡೂ ಆಗೈತಿ.
ಓಕೆ.
ಈಚೆ ಕಡೆ
ಪೇವರ್ಸ್ ಎಲ್ಲ ಹಾಕುದು ಎಲ್ಲ ಮಾಡ್ಕೊಟ್ಟಿದ್ದೀರಿ.
ಪೇವರ್ಸ್ ಇನ್ನೂ ಹಾಕಿಲ್ಲ ಸರ್. ಅಂದ್ರೆ ಕಂಪೌಂಡ್ ಮುಗೋದ್ರಿಂದ ಪೇವರ್ಸ್ ಹಾಕ್ಬೇಕಂತೇಳಿ ಇದನ್ನ ಮಾಡಿದ್ವಿ sir.
ಹಾ. ಹಾ. Okay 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 okay.
ಹಾಂ,
ಮತ್ತೆ ಶೌಚಾಲಯ ಸರ್ ಎಲ್ಲ?
ಶೌಚಾಲಯ ಆಗ್ಯದವು ಸರ್, ಶೌಚಾಲಯ ಆಗ್ಯದವು.
ಓಕೆ. ಹಾ.
ಇಲ್ಲೇ ಹಿರೇತಡಸಿ ಪೇವರ್ ಬ್ಲಾಕ್ ಎಲ್ಲ ಇದನ್ನ ಮಾಡಿದ್ವಿ ಹಿರೇತಡಸಿ ಶಾಲೆಗೆ.
ಹಾ. ಹ್ಮ್ ಹ್ಮ್
ಮುಂದೆ ಕಂಪೌಂಡೂ ಮಾಡಿದ್ವಿ, ಎಲ್ಲ ಇದು ಆಗ್ಯದ ಸರ್.
ಹ್ಮ್ ಹ್ಮ್ ಹ್ಮ್. ಜೊತೆಗೆ ಈಗ ಹೆಚ್ಚಾನೆಚ್ಚು ಮಕ್ಕಳೆಲ್ಲ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾರೆ.
ಹೌದು ಹೌದು ಸರ್. ಹೌದು
ಗೌರ್ಮೆಂಟಿಗೆ ಹೋಗುವಂತ ಮಕ್ಕಳೆಲ್ಲ ಒಂದು ಆಸೆ ಇರ್ತದೆ, ನಾವು ಕೂಡ ಒಂದು ಕಂಪ್ಯೂಟರೀಕೃತ ಕ್ಲಾಸ್ಗಳನ್ನೆಲ್ಲ ನೋಡಬೇಕು ಅಂತ.
ಹೌದು ಹೌದು.
ಆ, ಸರ್ಕಾರ ಅದಕ್ಕೆ ಪೂರಕವಾಗಿ ಒಂದು ಸ್ಮಾರ್ಟ್ ಕ್ಲಾಸ್ಗಳನ್ನ ಮಾಡುವಂತ ಒಂದು ಯೋಜನೆಗಳನ್ನು ಕೂಡ ಕೊಡ್ತದೆ.
ಹಾಂ,
ತಾವೇನಾದ್ರೂ ಆ ಥರ ಮಾಡಿದ್ದಿದೆಯಾ ಸರ್ ಸ್ಮಾರ್ಟ್ ಕ್ಲಾಸ್ಗಳನ್ನು?
ಇಲ್ಲ ಸರ್, ಮಾಡಿಲ್ಲ.
ಮುಂದೆ ಸರ್ ಅಂತ ಯೋಜನೆ ಇದೆಯಾ ಸರ್?
ಇವು ಒಂದು ಸ್ವಲ್ಪ ಬಿಲ್ಡಿಂಗ್ ಅತಿ ಹಳೆವಾದ್ವಲ್ಲ ಸರ, ಹಿಂಗಾಗಿ ಈಗ ಹೊಸ್ದಾಗಿ ಮಾಡಿದ್ದಾರೆ ಎರಡು ಬಿಲ್ಡಿಂಗ್.
ಹಾ. ಹಾ. ಹ್ಮ್. ಹ್ಮ್.
ಅದರಲ್ಲಿ ಮಾಡ್ಬೇಕಂತೇಳಿ ಮೊನ್ನೆ ಸರ್ ಇದನ್ನು ಮಾಡಿದ್ರು.
ಓಕೆ.
ಹ್ಞೂ, ಮಾಡೋಣ ಅಂತ ಹೇಳಿದ್ರು ಸರ್.
ಜೊತೆಗೆ ಅಂಗನವಾಡಿಗಳಿರ್ತದೆ, ಅಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಅವರಿಗೆ ಒಂದು ವಿಶೇಷವಾಗಿ ಕೋಣೆಯಲ್ಲಿ ಕಲರಿಂಗ್ ಎಲ್ಲ ಮಾಡೋದು, ಮತ್ತೆ ಅವರಿಗೆ ಪೀಠೋಪಕರಣ, ಆಟೋಪಕರಣ ಎಲ್ಲ ಕೊಡೋದೆಲ್ಲ.
ಹೌದು ಸರ್. ಹೌದು, ಮಾಡಿಸಿದ್ವಿ ಸರ್, ಕೊಡಿಸಿದ್ವು ಸರ್, ಕೊಡಿಸಿದ್ವು.
ಹಾ ಹಾ. ಸುಮಾರು ಎಷ್ಟು ಅಂಗನವಾಡಿ ಬರ್ತದೆ?
ಸುಮಾರು ಆರು ಅಂಗನವಾಡಿ ಬರ್ತವೆ.
ಓಕೆ, ಆರು ಅಂಗನವಾಡಿಯಲ್ಲೂ ಕೂಡ ಎಲ್ಲ ಚೆನ್ನಾಗಿದೆ ಸರ್ ವ್ಯವಸ್ಥೆ ಎಲ್ಲ?
ಆರು. ಹಾಂ, ಎಲ್ಲ ಪೇಂಟ್ ಗಿಂಟ್ ಮಾಡಿಸಿ, ಅವು ಚಿತ್ರ ತೆಗಿಸಿ ಎಲ್ಲ ಇದನ್ನ ಮಾಡಿದ್ವಿ.
ಓಕೆ. ಹಾ, ಓಕೆ ಸರ್, ತುಂಬಾ ಸಂತೋಷ ಸರ್. ಜೊತೆಗೆ ತಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಈ ಭಾಗದ ಶಾಸಕರು ಯಾವ ರೀತಿ ಸಹಾಯ ಸಹಕಾರ ಮಾಡ್ತಿದ್ದಾರೆ?
ಸಹಕಾರ ಮಾಡ್ತಾರೆ ಸರ್.
ಹಾ,
ನಾವು ಹೋದ್ರು ಇದನ್ನ ಮಾಡ್ತಾರೆ.
ಓಕೆ.
ನಮ್ಗೆ ಏನು ಬೇಕು ಏನಿಲ್ಲ ಎಲ್ಲ ಕೇಳ್ತಾರ, ಹೇಳ್ತಾರ, ಸಹಕಾರ ಕೊಡ್ತಾರೆ.
ಹ್ಮ್ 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 ಹ್ಮ್
ಬಂದ್ರ ಅಂತಂದ್ರೆ ಇಲ್ಲಿ ಊರಿಗೆ ಬಂತಂದ್ರೆ ಬರೋಕಿನ್ನ ಮುಂಚೆ ಮುಂಚೆದಲ್ಲಿ ಫೋನ್ ಹಚ್ತಾರ, ಹಿಂಗೆ ಹಿಂಗೆ ಬರಾಕತ್ತೇವೆ ಅಂತೇಳಿ.
ಹ್ಮ್ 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 ಹ್ಮ್
ಮತ್ತು ನಾವೆಲ್ಲ ಲೀಡರ್ಶಿಪ್ ಕರ್ಕೊಂಡು ಅವ್ರಿಗೆ ಹೇಳಿ ಏನು ಬೇಕು ಏನಿಲ್ಲ ಕೇಳಿ ಎಲ್ಲ ಇದನ್ನ ಮಾಡ್ತೇವೆ ಸರ್.
ಹ್ಮ್ ಹ್ಮ್ ಎಲ್ಲ ಸರ್ವ ಸದಸ್ಯರು ಜೊತೆಗೆ ತಮ್ಮ ಒಂದು ಸಿಬ್ಬಂದಿ ವರ್ಗ ಕೂಡ ತಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಯಾವ ರೀತಿ ಸಹಾಯ ಸಹಕಾರ ಮಾಡ್ತಿದ್ದಾರೆ?
ಹಾಂ, ಎಲ್ಲರೂ ಸ್ಪಂದನೆ ಮಾಡ್ತಾರೆ ಸರ್.
ಓಕೆ, ಎಲ್ಲರೂ ಕೂಡ್ಕೊಂಡು ಎಲ್ಲ.
ಹಾಂ ಹಾಂ, ಎಲ್ಲರೂ ಕೊಡ್ತಾರೆ.
ಹಾ ಹಾ, ಯಾವುದೇ ತಾರತಮ್ಯ ಇಲ್ಲ.
ಏನೋ ಒಂದು ಸಿಬ್ಬಂದಿಗಳು ಏ ಯಾವ್ದು ತಾರೆ ಏನಿಲ್ಲ ಏನಿಲ್ಲ ಸರ್.
ಅನುದಾನ ಬಂದ್ರೆ ಅಲ್ಲಿಗೆ ಯಾಕೆ ಹೆಚ್ಚು, ಇಲ್ಲಿಗೆ ಯಾಕೆ ಕಡಿಮೆ. ಓಕೆ, ಆ ಮೂಲಕ ಎಲ್ಲ ಕೆಲಸ ಕಾರ್ಯ ಎಲ್ಲ ಕ್ಲಿಯರ್ ಆಗಿ ನಡೀತಿದೆ.
ಹಾಂ, ಕ್ಲಿಯರ್.
ಇನ್ನೂ ಒಂದು ವಿಶೇಷ ಕೆಲಸ ಅಂದ್ರೆ ಸರ್, ಒಂದು ಸ್ಮಶಾನ ಭೂಮಿಯನ್ನ ಮಾಡುವಂಥದ್ದು.
ಹೌದು ಸರ್,
ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಧರ್ಮದವರು ಇರ್ತಾರೆ.
ಹೌದು
ಸರ್ಕಾರ ಏನ್ ಹೇಳುತ್ತೆ, ಅದು ಸ್ಮಶಾನ ಭೂಮಿ ಅಲ್ಲ, ಒಂದು ಶಾಂತಿಧಾಮ ತರ ಮಾಡ್ಬೇಕು.
ಹೌದು ಸರ್,
ಅಲ್ಲಿ ಒಂದು ಪ್ರತಿಯೊಂದು ವ್ಯವಸ್ಥೆ, ಚೇರ್ಗಳಾಗ್ಬೋದು, ನೀರಿನ ವ್ಯವಸ್ಥೆ, ಆಮೇಲೆ ಚಿತಾಗಾರ, ಇವನ್ ಕಾಂಪೌಂಡ್.
ಹೌದು. ಇನ್ನು ಇನ್ನೊಂದು ಸರ, ನಮ್ಮಲ್ಲೇ ಸ್ಮಶಾನಕ್ಕೆ ಭೂಮಿ ಸ್ಮಶಾನ ಇಲ್ಲ ಇಲ್ಲಿ, ಸ್ಮಶಾ ಸ್ಮಶಾನನೇ ಇಲ್ಲ.
ಹಾ, ಹ್ಮ್ ಹಾ, ಟೋಟಲಿ ಸ್ಮಶಾನನೇ ಇಲ್ಲ. ಆ ಕಾರಣ ಸರ್ ಏನು ಸರ್? ಭೂಮಿಯ ಕೊರತೆನಾ ಏನು?
ಭೂಮಿಯ ಕೊರತೆ ಇದ್ರು ಇಲ್ಲಿ ಹೊಳಿ ನದಿಗೆ ಹೋಗಿ ಇದನ್ನ ಮಾಡ್ತಿದ್ರು.
ಹಾ ಹಾ ಓಕೆ.
ಅಲ್ಲಿ ಬಿಟ್ಟು ಈಗ ಮೊನ್ನೆ ಏನ್ ಮಾಡಿದ್ರ ತಲಾಟಿಯವರು ಮತ್ತು ಸರ್ಕಲ್ರವರು ಯಾರ ಭೂಮಿ ಕೊಡುವರಿದ್ರ ಒಂದ್ ಎಕರೆ ಅಥವಾ ಎರಡು ಎಕರೆ ಅಂತೇಳಿ ಅಂತಂದು ಇಲ್ಲೇ ಪಕ್ಕದಲ್ಲಿ ಒಬ್ಬರು ಕೊಡುವರಿದ್ರ ಸರ್.
ಹಾ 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 ಹಾ
ಅವ್ರು ಡಿ ಸಿ ಅವ್ರಿಗೆ ಎಲ್ಲ ಇದನ್ನ ಕಳ್ಸಿದೇವು ಸರ್.
ಹ್ಮ್ ಹ್ಮ್
ಅವರು ಡಿ ಸಿ ಅವರು ಟೈಮ್ ಕೊಟ್ಟಾಗ ಹೋಗಿ ಅವರು ವ್ಯಾಲ್ಯೂಯೇಷನ್ ಮಾಡಿ ಭೂಮಿ ಖರೀದಿ ಮಾಡ್ಕೊಂಡು ಸ್ಮಶಾನಕ್ಕೆ ಅಂತೇಳಿ ಅದನ್ನ ಮಾಡೋ ಮಟ್ಟ ಒಂದ್ ಸ್ವಲ್ಪ ಇದನ್ನ ಮಾಡಾಕತ್ತೇವೆ.
ಓಕೆ. ಹಾ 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 ಓಕೆ.
ಇಲ್ಲೇ ಪಕ್ಕದಲ್ಲಿ ಒಂದು ಮೂರು ಕಿಲೋಮೀಟರ್ ಆಗತ್ತೆ ಹಿರೇತಡಸಿ.
ಹಾ
ಅಲ್ಲಿ ನಮ್ಮದು ಹದಿನಾಲ್ಕು ಎಕರೆ ಚಿಲ್ಲರ್ ಇದೆ ಸರ್.
ಓಕೆ.
ಕೆರೆ ಅಂತೇಳಿ, ಪವಾಡಪ್ಪನ ಕೆರೆ ಅಂತೇಳಿ ಗೌರ್ಮೆಂಟ್ದೇ ಇದೆ.
ಹಾ ಹಾ ಹಾ
ಆದ್ರೆ ದೂರ ಆಗತ್ತೆ ಸರ್, ಅದು ಮೂರಿಂದ ನಾಲ್ಕು ಕಿಲೋಮೀಟರ್ ಆಗತ್ತೆ.
ಓಕೆ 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 ಓಕೆ.
ಇಲ್ಲೇ ನಿಮ್ಗೆ ಅನುಕೂಲ ಆಗುವಂಗಿತ್ತಂತಂದ್ರೆ ಇಲ್ಲೇ ಒಂದು ಎಕರೆ ಎರಡು ಎಕರೆದಷ್ಟು ಯಾರು ಇದು ಕೊಡುವರಿದ್ರೆ ತಗೋರಿ.
ಹಾ
ಡಿ ಸಿ ಅವ್ರು ಇದನ್ನ ಮಾಡ್ತಾರೆ, ಅನುದಾನ ಕೊಡ್ತಾರೆ ಅದಕ್ಕೆ.
ಹಾ ಹಾ
ಈಗೇನು ಸ್ಮಶಾನಕ್ಕಂತಂದ್ರೆ ಎಷ್ಟು ಇದನ್ನ ಮಾಡಕ್ ಆಗಂಗಿಲ್ಲ ಸರ್, ಕೊಟ್ಟೆ ಕೊಡ್ತಾರೆ ಸರ್.
ಹಾ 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 ಈಗ ಇಲ್ಲಿ ಮಠ ಯಾವ ತರ ನಡ್ಕೊಂಡು ಬಂದಿದೆ ಸರ್? ಅವ್ರವರ ಹೊಲದಲ್ಲೇ ಆ ತರ?
ಇಲ್ಲಿ ಹಾಂ, ಅವ್ರವ್ರ ಹೊಲದಲ್ಲಿ ಸರ್, ಹೊಲದಲ್ಲಿ.
ಹೊಲದಲ್ಲೇ. ಹಾ ಹಾ. ಇನ್ನು ಹೆಚ್ಚಿನಂತಂದ್ರೆ ಬೇಸಿಗೆ ಟೈಮಲ್ಲಿ ನದಿಯಲ್ಲೂ ಕೂಡ, ನದಿ ತಟದಲ್ಲೂ ಕೂಡ ಮಾಡುವಂಥದ್ದು.
ಹಾಂ, ನದಿಯಲ್ಲಿ. ಹಾಂ ಹಾಂ ಹಾಂ, ನದಿ ಸರ್.
ಹಾ.
ತಮ್ಮ ಒಂದು ಅಧ್ಯಕ್ಷದ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಏನ್ ಆಗ್ಬೇಕಾಗಿದೆ ಸರ್ Hosakeri ಗ್ರಾಮ ಪಂಚಾಯತಿಯಲ್ಲಿ?
ಹಾಂ, ಏನಿಲ್ಲ ಸರ, ಇವು ಸ್ಕೂಲಿಂದ ಒಟ್ಟು ಸ್ಕೂಲಿಂದು ಹುಡುಗರು ಇದನ್ನ ಮಾಡ್ತಿರ್ತಾವು,
ಹಾ ಹಾ ಓಕೆ
ಅದ್ರ ಸಂಬಂಧ ಮತ್ತು ರೋಡಿನ ಅಷ್ಟು ಆಗ್ಬೇಕಾಗ್ಯವು.
ಹಾ ಹಾ ಓಕೆ, ಅವೆಲ್ಲ ತಮ್ಮ ಅಧ್ಯಕ್ಷದ ಅವಧಿಯಲ್ಲಿ ಕಂಪ್ಲೀಟ್ ಮಾಡ್ಬೇಕು ಸರ್.
ಹಾಂ, ಮಾಡ್ಬೇಕು ಸರ್.
ಇನ್ನು ಏನು ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇದೆ, ಅನುಭವಿ ಮುಖಂಡರು ತಾವು, ತಾಲೂಕು ಪಂಚಾಯತ್ ಆಗ್ಬೋದು, ಜಿಲ್ಲಾ ಪಂಚಾಯತ್ ಆಗ್ಬೋದು, ಪಕ್ಷ ಎಲ್ಲ ತೀರ್ಮಾನ ಮಾಡಿ ತಮಗೆ ಒಂದು ಅವಕಾಶ ಕೊಟ್ರೆ ತಮ್ಮ ಒಂದು ಅಭಿಪ್ರಾಯ ಏನು ಸರ್?
ಹೌದು ಸರ್. ಹೌದು. ಏ ತಾಲೂಕು ಪಂಚಾಯತ್. ಹಾಂ ಸರ್. ಅವಕಾಶ ಕೊಟ್ರೆ ನಿಂತು ಇದನ್ನ ಮಾಡ್ಬೋದು, ನಿಂದ್ರಬೋದು.
ಹಾ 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 ಈ ಭಾಗದ ಒಂದು ಪ್ರಬಲ ಆಕಾಂಕ್ಷಿ ಕೂಡ ಅದು ಜಿಲ್ಲಾ ಪಂಚಾಯತಿ ಒಂದು ಚುನಾವಣೆಯಲ್ಲಿ ರಮೇಶ್ ಸರ್ ಹೆಸರು ಕೂಡ ಇದೆ.
ಹಾಂ ಹಾಂ, ಹೌದು ಹೌದು ಸರ್. ಹಾಂ, ಹೌದು ಸರ್.
ಜನ ಒಮ್ಮೆ ಆಶೀರ್ವಾದ ಮಾಡಿದ್ರೆ, ಯಾಕಂದ್ರೆ ತಾವೀಗ ಈ ಮುಂಚೆನೆ ಪದೇ ಪದೇ ಹೇಳ್ತಿದ್ರಿ ಒಂದು ಶೈಕ್ಷಣಿಕವಾಗಿ ಹೆಚ್ಚು ಕೆಲಸ ಮಾಡ್ಬೇಕು ಸರ್ ಅಂತ ಹೇಳಿ.
ಹೌದು ಸರ್. ಹೌದು ಹೌದು ಸರ್.
ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಆದ್ರೆ ಹೆಚ್ಚಿನ ಅನುದಾನ ಬರ್ತದೆ.
ಹೌದು ಸರ್.
ಜನ ತಮ್ಗೆ ಆಶೀರ್ವಾದ ಮಾಡಿದ್ರೆ, ಪಕ್ಷನೂ ಟಿಕೆಟ್ ಕೊಡ್ತು, ಜನನೂ ಆಶೀರ್ವಾದ ಮಾಡಿದ್ರು, ಜನರಿಗೆ ಹೇಳಿ ಈಗ ಏನೆಲ್ಲ ಕೆಲಸ ಮಾಡೋರು ಇದ್ದೀರಿ?
ಹಾಂ ಸರ್. ಹಾಂ, ಜನರಿಗೆ
ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೆಚ್ಚಿನ ಅನುದಾನ ಬರ್ತದೆ, ಮಕ್ಕಳು ದೂರ ಹೋಗ್ತಾರೆ, ಅವರಿಗೊಂದು ಹಾಸ್ಟೆಲ್ ಕಟ್ಟಬೇಕು.
ಹಾಂ ಹಾಸ್ಟೆಲ್ ಕಟ್ಬೇಕು, ಸ್ಕೂಲು, ಇವು ಹೊಲಕ್ಕೆ ಮನೆಗೆ ಹೋಗೋ ದಾರಿ, ಇವೆಲ್ಲ ಮಾಡುವಂತ.
ಹಾ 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 ಓಕೆ, ರೈತರಿಗೂ ಕೂಡ ಇನ್ನೂ ಹೆಚ್ಚಿನ ಅನುಕೂಲ ಆಗಂಗೆ ಕೆಲಸ ಕಾರ್ಯ ಮಾಡಬೇಕು.
ಹಾಂ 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 ಮಾಡು.
ಓಕೆ ಸರ್, ತುಂಬಾ ಸಂತೋಷ ಸರ್.
ಓಕೆ,
ಜೊತೆಗೆ ತಾವೀಗ ಒಂದು ಎಲೆಕ್ಷನ್ ಅಲ್ಲಿ ಮೂರು ಅವಧಿಗೆ ಸದಸ್ಯರಾಗಿ ಕೆಲಸ ಕಾರ್ಯ ಮಾಡ್ತಿದ್ದೀರಿ.
ಹೌದು ಸರ್.
ಒಂದೇ ಕೈಯಿಂದ ಚಪ್ಪಾಳೆ ಅಸಾಧ್ಯ, ಎರಡು ಕೈಯಿಂದ ಆದ್ರೆ ಒಂದು ಚಪ್ಪಾಳೆ ಬರ್ತದೆ.
ಇಲ್ಲ ಸರ್, ಇಲ್ಲ. ಹೌದು ಹೌದು
ತಮ್ಗೆ ಸಾಕಷ್ಟು ಒಂದು ಗೆಳೆಯರ ಬಳಗನೂ ಕೂಡ ಸಹಾಯ ಸಹಕಾರ ಮಾಡಿದ್ದಿರ್ಬೋದು, ಒಂದು ಹಿರಿಯ ಮುಖಂಡರು ಕೂಡ ಮಾಡಿದ್ದಿರ್ಬೋದು.
ಹೌದು ಹೌದು ಸರ್. ಹೌದು ಸರ್. ಹಾಂ, ಹಿರಿಯ ಮುಖಂಡರು ಅದಾರ.
ಅಂಥವ್ರನ್ನೆಲ್ಲ ಈ ಟೈಮಲ್ಲಿ ನೆನ್ಪು ಮಾಡ್ಕೊಳ್ಳೋದಿದ್ರೆ ತಾವು ನೆನ್ಪು ಮಾಡ್ಕೋಬಹುದು ಸರ್.
ಹೌದು ಸರ್. ಹನುಮಂತ ಗೋವಿಂದಪ್ಪ ಹಳ್ಳಿ ಅಂತೇಳಿ ಅವರು ಒಂದು ಊರಿನ ಪ್ರಮುಖ ಹಿರಿಯರು.
ಓಕೆ ಹಾ
ವಿರೂಪಾಕ್ಷಗೌಡ ಶೇಖರಗೌಡ ಕುಲಕರ್ಣಿ ಅಂತೇಳಿ ಅವರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದರು.
ಓಕೆ
ಪುಂಡ್ಲಿಕಪ್ಪ ಫಕೀರಪ್ಪ ಹಳ್ಳಿ ಅಂತೇಳಿ ಅವರು ತಾಲೂಕು ಪಂಚಾಯತಿ ಅಧ್ಯಕ್ಷರಿದ್ದರು.
ಹಾ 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 ಹ್ಮ್ ಓಕೆ ಓಕೆ
ಅವರು ಕೂಡ ನಮಗೆ ಸಾಥ್ ನೀಡ್ತಾ ಇದ್ದಾರೆ. ಹನುಮಂತ ಅಡಿಯಪ್ಪ ನುಂಗಾರಿ ಅಂತೇಳಿ ಅವರು ಕೂಡ, ಬಾಳನಗೌಡ ಪಾಟೀಲ್, ಹಿಂಗೆಲ್ಲ ಅಷ್ಟು ನಾವು ಏನದೀವಲ್ಲ ಇಲೆಕ್ಷನ್ ಬಂದಾಗ ಅಷ್ಟರು ಒಟ್ಟಿಗೆ ಕೂಡಿ ಸೇರಿ ಯಾರನ್ನ ನಿಂದ್ರಿಸ್ಬೇಕು, ಯಾರನ್ನ ಇದನ್ನ ಮಾಡ್ಬೇಕು, ಯಾರು ನಿಂತ್ರ ಸೂಕ್ತ ಸೂಕ್ತಕತಿ ಅನ್ನುವಂಥ ಇದನ್ನ ಮಾಡ್ಕೊಂಡು ನಿರ್ಣಯ ತಗೊಂಡ ನಾವು ಇಲೆಕ್ಷನ್ ಮುಂದೆ ಹೆಜ್ಜೆ ಇಡ್ತೇವೆ.
ಹಾ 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 ಓಕೆ ಓಕೆ ಹಾ ಹಾ ಓಕೆ ಹಾ ಹ್ಮ್ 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 ತುಂಬಾ ಸಂತೋಷ ಸರ್. ಜೊತೆಗೆ ಅಹಿಂದ ನಾಯಕರು, ಈ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯ ಸರ್ ಆಗ್ಲಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನಾಗ್ಲಿ ಯಾವ ತರ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಿ?
ಹಾಂ ಹಾಂ ಯಾ ನಾವು ಇಲ್ಲೇ ಬದಾಮಿ ಕ್ಷೇತ್ರಕ್ಕೆ ನಿಂತಾಗ ಸಿದ್ದರಾಮಯ್ಯ ಸಾಹೇಬ್ರು ಇಲ್ಲೇ ಪಕ್ಕದೂರಿಗೆ ಬಂದ್ರೆ ನಾವು ಹೋಗಿ ಜಗಳ ಮಾಡಿದ್ವಿ, ನಮ್ಮ ಊರಿಗೆ ಬರಬೇಕಂತೇಳಿ.
ಹಾ ಹಾ ಓಕೆ ಹಾ ಹಾ
ನಮ್ಮ ಊರಿಗೆ ಮತ್ತ ಒಂದ್ ವಾರ ಬಿಟ್ಟು ಮತ್ ಬಂದ್ ಹೋದ್ರು ಸರ್.
ಹೆಂಗ ಅನ್ಸ್ತದೆ ಸರ್ ಅವ್ರು ನೋಡಿದ್ರೆ ಒಂಥರ ರಂಗು ರಂಗಿನ ರಾಜಕೀಯ.
ಮತ್ತು ಅವ್ ಅವರು ಅಲ್ಲ, ಹಾ ಹೌದೌದು ಸರ್. ಈಗ ಅವರ ಅನುದಾನದಲ್ಲಿ ಅನುದಾನದಲ್ಲಿನೂ ಮೂವತ್ತು ಲಕ್ಷ ತೊಗೊಂಬಂದೇವಿ ಸರ್ ನಾವು ಸ್ಪೆಷಲ್ ಆಗಿ, ವಿಶೇಷವಾಗಿ ಮುಖ್ಯಮಂತ್ರಿ ಅನುದಾನ ನಿಧಿಯಲ್ಲಿ ಮೂವತ್ತು ಲಕ್ಷ ತೊಗೊಂಬಂದಿದ್ದೀವಿ ಸರ್ ನಾವು ಈ ಊರಿಗೆ paver block.
ಹಾ, ಹೌದಾ? ಓಹೋ, ಹಾ, ಓಹೋ, okay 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 okay. ಇಷ್ಟೆಲ್ಲ ಸರ್ ಈಗ ಒಂದು ಸಮಾಜ ಸೇವೆ ಮಾಡ್ತಿದ್ದೀರಿ, ಇದ್ರದ್ದೊಂದು ಪ್ರೇರಣೆ ಎಲ್ಲಿಂದ ಸಿಗ್ತದೆ ತಮ್ಗೆ?
ಏನಿಲ್ಲ ಸರ್, ನಾವು
ಆ ಏನದು, ಏನು ವಿಶೇಷ ಸರ್ ರಮೇಶ್ ಸಾಹೇಬ್ರದ್ದು ಅಂದ್ರೆ? ಮುಖ್ಯಮಂತ್ರಿಗಳಿಂದ ಅನುದಾನ ತಗೊಂಡ್ಬರ್ತೀರಿ, ಆಮೇಲೆ ಇಲ್ಲಿ ಬೇರೆ ಕಡೆ ಎಂ ಎಲ್ ಎ ಸಾಹೇಬ್ರಿಂದ ಅನುದಾನ ತರ್ತೀರಿ, ಏನು ಅದ್ರದ್ದು ವಿಶೇಷ?
ಹಾಂ ಹೌದು, ಏನಿಲ್ಲ ಸರ್, ನಾವು ಇಲ್ಲೇ ಊರಾಗ ಒಟ್ಟ ಸಿ ಸಿ ರೋಡ್ ಆಗಿದ್ದಿಲ್ಲ, ಏನಾಗಿದ್ದಿಲ್ಲ.
ಹಾ
ಆ ಟೈಮ್ದೊಳಗೆ ಎಮ್ ಎಲ್ ಎ ಅವರು ಅಶೋಕ್ ಪಟ್ಟಣ್ ಅವ್ರು ಇದ್ರೆ ಒಂದು ವಿಡಿಯೋ ಮಾಡ್ಕೊಂಡು ಹೋದಿವಿ ಬೆಂಗಳೂರಿಗೆ.
ಹ್ಮ್ ಹಾ ಹಾ
ಒಂದು ಎರಡರಿಂದ ಮೂರು ಸಲ ಹೋದಿವಿ ಕಾರ್ ತಗೊಂಡು.
ಓಕೆ ಹಾ
ಹ್ಞೂ ಮಾಡೋಣ ಮಾಡೋಣ ಅನ್ಕೋತ ಬಂದ್ರು.
ಹಾ
ಒಂದು ಅಚಾನಕ ಒಂದು ಮಳೆ ಆಗಿ ಊರೊಳಗೆ ನೀರು ನಿಂತು ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಹೋದ್ವಿ.
ಹಾ ಹಾ ಹ್ಮ್
ಇಲ್ಲಪ್ಪ ಸಾಹೇಬ್ರ ಕಡೆನ ಹೋಗುಂಬಾ ಅಂತ,
ಹ್ಮ್ ಹ್ಮ್ ಹ್ಮ್
ನೀ ಎಷ್ಟು ಹಾಕ್ತೀಯಲ್ಲ ಅದ್ರ ಅರ್ಧ ಅಮೌಂಟ್ ನಾನು ಹಾಕ್ತೇನೆ ಅಂತ ಸಿದ್ದರಾಮಯ್ಯ ಸಾಹೇಬರು.
ಹಾ ಹಾ ಹಾ
ಇವರು ಒಂದು ಕೋಟಿ ಹಾಕಿದ್ರು.
ಹಾ
ಸಿದ್ದರಾಮಯ್ಯ ಸಾಹೇಬರು ನನ್ನ ವಿಶೇಷ ಅನುದಾನದ ಅಡಿಯಲ್ಲಿ ಅಂತ ಹೇಳಿ ಕೆಲಸ ಮೂವತ್ತು ಲಕ್ಷ ಅವರು ಒಂದು ಮೂವತ್ತು ಲಕ್ಷ ಅನುದಾನ ಕೊಟ್ಟರು.
ಹಾ okay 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 okay. ಈ ತರ ಎಲ್ಲ ಒಂದು ವಿಷಯಗಳನ್ನ ಹೇಳೋದ್ರ ಮುಖಾಂತರ ಪ ಸಮಸ್ಯೆಗಳ ಪರಿಹಾರ ಆಗ್ತದೆ.
ಹೌದೌದು ಸರ್,
ಕರೋನಾ ಅಂತ ಒಂದು ಮಹಾಮಾರಿ ರೋಗ ಬಂದಿತ್ತು ಸರ್, ಆ ಟೈಮಲ್ಲಿ ಯಾವ ರೀತಿಯಾಗಿ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ರಿ?
ಹೌದು ಸರ್. ಏನು ಸಮಸ್ಯೆಗಳನ್ನಕೇನ್ರಿ, ಯಾರು ಎಲ್ಲಿ ಹೋಗಾಕ ಬರಂಗಿಲ್ಲ.
ಹ್ಮ್ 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 ಹ್ಮ್
ಈ ಕಾಯಿಪಲ್ಯ ಈ ಸಂತಿಗೆ ಹೋಗ್ಬೇಕಾರ ಇಲ್ಲೇ ನಮ್ಮ ಊರನ್ನ ಹೊಲ್ದಾನು ಊರ ಇದನ್ನ ಮಾಡೋದು, ಇಲ್ಲೇಟ ಇದನ್ನ ಮಾಡೋದು, ಹಿಂಗಾಗಿ ಭಾಳ ಕಷ್ಟ ಆತ್ರಿ ಆ ಟೈಮ್.
ಹ್ಮ್ ಹಾ ಹಾ ಓಕೆ ಓಕೆ ಓಕೆ. ತಮಗೆ ಯಾರಾದ್ರೂ ನಾಯಕರು ಕಿಟ್ಗಳನ್ನ ಕೊಡೋದಾಗ್ಲಿ, ಮಾಸ್ಕ್ ಮತ್ತೆ ಸ್ಯಾನಿಟೈಸರ್ ಅಂತದೆಲ್ಲ ವಿತರಣೆ ಮಾಡಿದ್ರ?
ಹಾಂ, ಮಾಡಿದಾರೆ ಸರ್.
ಹಾ ಹಾ
ನಾವು ಪಂಚಾಯತಿಲಿಂದನೂ ನಾವು ಮಾಸ್ಕ್, ಸ್ಯಾನಿಟೈಸರ್ ಎಲ್ಲ ಇದನ್ನ ಮಾಡಿದ್ದೀವಿ ಸರ್.
ಓಕೆ ಹಾ ಓಕೆ ಓಕೆ
ಎಲ್ಲ ಪ್ರತಿಯೊಂದು ಊರಿಗೂ ಒಂದಿಷ್ಟಿಷ್ಟು ಅಂತೇಳಿ.
ಹ್ಮ್ ಜೊತೆಗೆ ಸರ್ ಈಗ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ನೆರೆ ಹಾವಳಿ ಬಂತು.
ಹೌದು ಸರ್,
ಆ ಮಲಪ್ರಭಾ ಒಂದು ನದಿಯ ತಟದಲ್ಲಿ ತಮ್ಮ ಊರು ಬರ್ತದ.
ಹೌದೌದು ಸರ್.
ಆ ಆ ಒಂದು ಫ್ಲೋ ಫ್ಲಡ್ ಬಂದಾಗ ಹೆಂಗಿತ್ತು ಸರ್ ಸಮಸ್ಯೆ?
ಏ ಸರ್, ಆ ಅದನ್ನ ನೆನೆಸ್ಕೊಂಡ್ರೆ ಭಾಳ ಜೀವನ ಮಾಡೋದು ಭಾಳ ಕಠಿಣ ಆಗೈತಿ.
ಹಾ
ಎಲ್ಲರೂ ಇನ್ನ ಪುಣ್ಯಕ್ಕೆ ಮಳೆ ಇದ್ದಿದ್ದಿಲ್ಲ ಸರ್ ಆ ಟೈಮ್ದಾಗ.
ಹ್ಮ್ ಹ್ಮ್ ಹಾ ಹಾ
ಮ್ಯಾಲ ನೀರು ಬರ್ತಿತ್ತು, ಊರ ನೀರು ಹೋಕ್ಕಿತ್ತು, ಇಲ್ಲಿ ಊರಾಗನು ಪೂರ ನೀರು ಹೋಕ್ಕಿತ್ತು.
ಓಹೋ
ಆದ್ರೆ ಮಳೆ ಹಾಕಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮಳೆ ಆದ್ರೆ ಹೋಗಿ ಅಷ್ಟು ಇಡೀ ಊರನ್ನಾರು ಹೋಗಿ ಕೆಲಸ ಅಲ್ಲಿ ಗುಡ್ಡ ಕಾಣ್ತದ ಸರ್, ಕಾಕ್ನೂರ್ ಗುಡ್ಡ ಅಂತೆ.
ಹಾ ಹಾ
ಗುಡ್ಡದಾಗ ಅಷ್ಟು ಹಸನು ಮಾಡ್ಕೋದು, ಒಂದು ಹಾಳಿ ಹಾಕೋದು, ಹಾಳಿ ಹಾಕೊಂಡು ಅಲ್ಲೇ ಇದನ್ನ ಮಾಡೋದು.
ಕಂಪ್ಲೀಟ್ ಊರನ್ನೇ ಬಿಟ್ಬಿಟ್ಟು ಸರ್?
ಕಂಪ್ಲೀಟ್ ಊರನ್ನ ಬಿಟ್ಬಿಟ್ಟಿದ್ವಿ ಸರ್.
ಓ
ಒಂದು ಏಳರಿಂದ ಎಂಟು ದಿನ ಎಲ್ಲರೂ ಬಂದ್ರು ಸರ್.
ಓಹೋ. ಹಾ ಹಾ
ಬಂದು ಸಹಕಾರ ಮಾಡಿ ರೇಷನ್ ಕೊಟ್ಟು, ಇದನ್ನ ಅಡುಗೆ ಕೊಟ್ಟು ಎಲ್ಲ ಇದನ್ನ ಮಾಡಿದ್ರು ಸರ್.
ಹಾ ಏನು ಸಾಮಾನೇನು ಪಿಕ್ ಮಾಡ್ಲಿಕ್ಕೆ ಆಗಿಲ್ಲ, ಮನೆಯಲ್ಲಿ ಏನೇನ್ ಸಾಮಾನಿದೆ ಅಲ್ಲೇ?
ಇಲ್ಲ ಇಲ್ಲ ಸರ್, ಒಂದಿಷ್ಟು ಕಾಳು ಪಾಳು ಎಲ್ಲ ತಗೊಂಡ್ ಹೋಗಿದ್ದಾರೆ ಸರ್.
ಹಾ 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 ಹಾ
ಒಂದಿಷ್ಟು ಬಿಟ್ಕೊಟ್ಟು ಹೋಗ್ಬಿಟ್ಟಿದ್ದಾರೆ sir.
Okay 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 okay.
ಹೌದು ಸರ್.
ಬಹಳ ಸಮಸ್ಯೆ ಆಯ್ತು ಈಗ ಅದಕ್ಕೆ.
ಏ ಭಾಳ ಸಮಸ್ಯೆ.
ಯಾಕಂದ್ರೆ ಯಾಕೆ ಮಾತಾಡ್ತೀವಂದ್ರೆ ಈಗ್ಲೂ ಕೂಡ ಮಳೆಗಾಲ ಈ ಟೈಮಲ್ಲೂ ಕೂಡ ನದಿ ತುಂಬ್ತಾ ಇದೆ.
ಹ್ಞೂ ಸರ್. ಹೌದು ಸರ್. ಹೌದು ಹೌದು ಸರ್.
ಅದಕ್ಕೆ ಏನ್ ಸರ್ ಪರಿಹಾರ?
ಪರಿಹಾರ ಏನಿಲ್ಲ ಸರ, ನಾವು ಶಿಫ್ಟಿಂಗ್ ಮಾಡಂತೆ ಕೆಲಸ ನಲ್ವತ್ತ ಐದು ಎಕರೆ ಭೂಮಿ ಬಾಂಡ್ ತಗೊಂಡು ಎಲ್ಲ ಇದನ್ನ ಮಾಡಿ ಡಿ ಸಿ ಅವ್ರ ಕಡೆ ಹೋಗಿದಾವೆ ಸರ್.
ಹ್ಮ್ ಹಾ ಓಕೆ.
ಇಲ್ಲಿಂದ ಎರಡರಿಂದ ಮೂರು ಕಿಲೋಮೀಟರ್ ಆಗತ್ತೆ.
ಹಾ
ಅಲ್ಲಿ ಭೂಮಿ ಎಲ್ಲ ನಲ್ವತ್ತೈದು ಎಕರೆ ಕೊಟ್ಟಿದ್ದಾರೆ ಸರ್ ರೈತರು.
ಹಾ ಹಾ ಹಾ
ಶಿಫ್ಟಿಂಗಕ್ಕೆ ಮಾಡ್ತೇವೆ, ಕಳಿಸ್ತೇವೆ, ಇದನ್ನ ಮಾಡ್ತೇವೆ ಅಂತೇಳಿ ಕೆಲಸ ಈಗ ಒಂದು ಮೂರಿಂದ ಎರಡು ಮೂರು ವರ್ಷದಿಂದ
ಓಕೆ. ಹ್ಮ್
ಬೆಂಗಳೂರಿಗೆ ಹೋಗಿದ್ರು ಸರ್ ಹಿರಿಯರಷ್ಟು ಕೂಡ್ಕೊಂಡು ಬೆಂಗಳೂರಿಗೆ ಹೋಗಿ ಅಲ್ಲಿ ಇವ್ರನ್ನ ಯಾರನ್ನ ಕುಮಾರಸ್ವಾಮಿ ಅವ್ರನ್ನ ಹಿಡ್ಕೊಂಡು ಫೈಲ್ ಮೂವ್ಮೆಂಟ್ ಮಾಡಿ ಕೋನ್ ರೆಡ್ಡಿ ಅವ್ರನ್ನ ಹಿಡ್ಕೊಂಡು ಎಲ್ಲ ಇದನ್ನ ಮಾಡಿ ಬಂದಿದೆ ಸರ್.
ಹಾ ಹಾ ಹ್ಮ್ ಹ್ಮ್ ಹಾ ಹ್ಮ್ ಹಾ ಹಾ
ಈ ಇನ್ನೂ ಏನು ಇದು ಆಗಿಲ್ಲ.
ಜಾಗ ಇನ್ನೂ ಕೊಟ್ಟಿಲ್ಲ.
ಜಾಗ ಇದೆ ಸರ್, ಜಾಗದ ಪ್ರಶ್ನೆ ಇಲ್ಲ.
ಹಾ ಹಾ
ಮತ್ತು ಅವ್ರಿಗೆ ಭೂಮಿಗೆ ಅನುದಾನ ಕೊಡು ವ್ಯಾಲ್ಯೂಯೇಷನ್ ಮಾಡಿ ಬಂದಿಲ್ಲ sir.
ಹಾ ವ್ಯಾಲ್ಯೂಯೇಷನ್ ಮಾಡಿ ಅಮೌಂಟ್ ಬರ್ಬೇಕಲ್ಲ, ಇನ್ನೂ ಬಂದಿಲ್ಲ ಸರ್. Okay okay okay. ಇನ್ಮೇಲೆಲ್ಲ ಅವು ಕೆಲಸ ಕಾರ್ಯ ನಡಿಬೇಕು ಸರ್.
ಹೌದು ಸರ್.
ಜೊತೆಗೆ ತಾವು ಯುವಕರಿಗೆ ಏನಂತ ಒಂದು ಕಿವಿ ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೀರಿ ಸರ್? ಈಗ ತಾವು ಕೂಡ ಒಂದು ಎಸ್ ಎಲ್ ಸಿ ಎಜುಕೇಶನ್ ಆದ್ರೂ ಕೂಡ ಒಂದು ಸಮಾಜ ಸೇವೆಯಲ್ಲಿ ಸೇವೆ ಮಾಡ್ತಾನೆ ಬದುಕನ್ನು ಕಟ್ಕೊಂಡ್ರಿ ಸರ್.
ಹೌದು ಹೌದು
ಬಟ್ ಇವತ್ತಿನ ಯುವಕರು ಎಲ್ಲಂದ್ರಲ್ಲಿ ಖಾಲಿ ಟೈಮ್ ಪಾಸ್ ಮಾಡೋದಾಗ್ಲಿ, ಏನೋ ಒಂದು ಬದುಕು ಕಟ್ಕೊಳ್ಳಲ್ಲಿ ಒಂದು ವಿಫಲರಾಗಿರ್ತಾರೆ.
ಹೌದು ಹೌದು ಸರ್.
ಅಂತವ್ರಿಗೆ ಏನ್ ಹೇಳ್ತೀರಿ ಸರ್ ತಾವು?
ಏನಿಲ್ಲ ಸರ್, ನೀವು ನಮ್ಮಂಗೆ ಆಗ್ಬೇಡ್ರಿ, ಸಾಲಿ ಕಲೀರಿ ಚಂತಂಗ ಕಲಿತು ಒಂದು ನೌಕರಿ ಇರಲಿ ಏನಾರ ಆಗಲಿ ತಗೊಂಡು ಇದನ್ನ ಮಾಡ್ರಿ ಅಂತ ಹೇಳ್ತೀನಿ.
ಹಾ ಹ್ಮ್ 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 ಜೊತೆಗೆ ಏನೋ ಒಂದು ಕೆಲಸದಲ್ಲಿ ತೊಡ್ಕೋಬೇಕು.
ಹೌದು ಸರ್.
ಅದು ಏನೇ ಸಮಾಜ ಸೇವೆ ಮಾಡಿದ್ರು ಕೂಡ ಅದ್ರಲ್ಲಿ ಒಂದು ಪೂರ್ಣತೆ ಅನ್ನೋದು ಇರ್ಬೇಕು ಸರ್.
ಹೌದು ಹೌದು ಸರ್.
ಜೊತೆಗೆ ಸಾಕಷ್ಟು ಒಂದು ಇಪ್ಪತ್ತೈದು ವರ್ಷದ ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ಆ, ಸಾಕಷ್ಟು ಒಂದು ಸಮಾಜ ಸೇವೆಯನ್ನು ಮಾಡಿದ್ದೀರಿ.
ಹೌದು.
ಈಗ ಮಕ್ಕಳು ಏನಾದ್ರು ಒಂದು ಪಂದ್ಯಾವಳಿ ಆಯೋಜನೆ ಮಾಡ್ತಾರೆ, ಆಟಗಳನ್ನು ಆಯೋಜನೆ ಮಾಡ್ತಾರೆ, ಊರಲ್ಲಿ ನಾಟಕ ನಡೀತದೆ, ಜಾತ್ರೆ ನಡೀತದೆ, ಅಂಥದ್ರಲ್ಲಿ ತಮ್ಮನ್ನು ತಾವು ಯಾವ ರೀತಿ ತೊಡಗಿಸ್ಕೊಳ್ತೀರಿ ಸರ್?
ಹೌದು ಸರ್.
ಅವ್ರಿಗೆ ಏನಾದ್ರು ಒಂದು ಸಹಾಯ ಮಾಡೋದಾಗ್ಲಿ ಆ, ಯಾವ ರೀತಿ ಮಾಡ್ತೀರಿ ಸರ್?
ಏ ಸಹಾಯ ಮಾಡ್ತೇವೆ ಸರ್. ಏನು ಅವರು ಏನು ಕೇಳ್ತಾರಲ್ಲ ಅದಕ್ಕೆ ನಾವೆಲ್ಲ ಸಹಕಾರ ಮಾಡ್ತೇವೆ.
ಹಾ
ಸಹಕಾರ ಮಾಡಿ ಕ್ಯಾಸ ಅಮೌಂಟ್ ಕೊಡೋದಾಗಲಿ, ಪ್ರೈಸ್ ಕೊಡೋದಾಗಲಿ, ಒಂದು ಈ ಜಾತ್ರೆ ಬಂದಾಗ ಏನು ನಿಂತು ಮಾಡಬೇಕು ಎಲ್ಲ ನಾವೇ ನಿಂತು ಮಾಡ್ತೇವೆ ಸರ್.
ಹ್ಮ್ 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 ಓಕೆ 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 ಓಕೆ.
ಹ್ಞೂ ಪೂರಾ ಪಟ್ಟಿ ಹತ್ತೋದಾಗಲಿ ಏನೋ ಮಾಡ್ಕ್ಯಾಸ ಅವ್ರಿಗೆ ಭಾಳ ಖರ್ಚುನು ಬಂದಿರಬಾರ್ದು, ನಾವು ನಿಂತು ಮಾಡ್ತೀವಿ ಸರ್.
ಹಾ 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 ತುಂಬಾ ಸಂತೋಷ ಸರ್. ಮೂರು ಅವಧಿಗೆ ತಮ್ಮನ್ನ ಸದಸ್ಯರನ್ನಾಗಿ ಮಾಡಿದ್ದಾರೆ Hosakeri ಗ್ರಾಮ ಪಂಚಾಯಿತಿಯಲ್ಲಿ.
ಹೌದು ಹೌದು.
ಅಂತ ಒಂದು ಮತದಾರ ಬಾಂಧವರಿಗೆ, ತಮ್ಮ ಗ್ರಾಮದ ಜನತೆಗೆ ಕೊನೆಯದಾಗಿ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಹಾಂ ಹಾಂ ಎಲ್ಲ ನನ್ನ ಕ್ಷೇತ್ರದ ಮತಬಾಂಧವರಲ್ಲಿ ಅವರಿಗೆ ಕೈ ಮುಗಿದು ಕೇಳ್ತೀನಿ, ನನಗೆ ಸಹಕಾರ ಕೊಟ್ಟಿದ್ದಾರೆ ಸರ್.
ಹ್ಮ್ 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 ಹ್ಮ್.
ಸಹಕಾರ ಕೊಟ್ಟಿದ್ದಾರೆ.
ಓಕೆ.
ನಾ ಓಟ್ ಹಾಕಂತ ಹೇಳುವ ಅವಶ್ಯಕತೆನೇ ಇಲ್ಲ ಸರ್.
ಹಾ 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 ಈ ಮೂಲಕ ಅವರಿಗೆ ವಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೀರಿ ಸರ್.
ಹೌದು ಸರ್,
ತುಂಬಾ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ.
ಇಷ್ಟೊತ್ತು ತಾವು ನೋಡಿದ ವೀಕ್ಷಕರೇ, Hosakeri ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ರಮೇಶ್ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.
ನಮಸ್ಕಾರ, ನಾನು Hosakeri ಗ್ರಾಮ ಪಂಚಾಯತಿಯ ಅಧ್ಯಕ್ಷ. ಈಗ ಊರು Chikkatadashi. ಈ ಎನ್ ಆರ್ ಜಿ ಕೆಲಸದಲ್ಲಿ ಈ ಒಂದು ಶಾಲಾ ಕಂಪೌಂಡನ್ನು ಅಳವಡಿಸಾಕತ್ತೀವಿ.
ಕಂಪ್ಲೀಟ್ ಆಗಿ ಮಾಡಿದ್ದೀರಾ?
ಇನ್ನೂ ಇಲ್ಲ ಸರ್, ಇನ್ನೂ ಒಂದು ಸ್ವಲ್ಪ ಅರ್ಧ ಐತೆ.
ಫಿನಿಶಿಂಗ್ ಒಂದು ಮಾಡಬೇಕು.
ಹಾಂ, ಫಿನಿಶಿಂಗ್ ಒಂದು ಮಾಡಬೇಕು.
ಎಷ್ಟು ಅಮೌಂಟಿನ ಕೆಲಸ ಸರ್?
ಇದು ಏಳು ಲಕ್ಷ.
ಏಳು ಲಕ್ಷ.
ಹ್ಞೂ. ಈ ಜಲಜೀವನ ಮಿಷನ ಈಗ ಈಗಾಗಲೇ ಒಂದು ಆರು ತಿಂಗಳ ಅವಧಿಯಲ್ಲೇ ಆಗಿದೆ. ನಾ ನಾವಿದ್ದ ಅಧ್ಯಕ್ಷರಿದ್ದ ಅವಧಿಯೊಳಗೆ.
ಈ ನೀರೆಲ್ಲ ಬರ್ತಾ ಇದೆ ಸರ್ ಅದರಲ್ಲಿ?
ಹಾಂ, ಬರ್ತಾ ಇದೆ.
ಪೂರ್ತಿ ಊರಲ್ಲಿ ಕಂಪ್ಲೀಟ್ ಆಗಿದೆ?
ಹಾಂ, ಪೂರ್ತಿ ಕಂಪ್ಲೀಟ್.